ಬುರ್ಖಾಧಾರಿ ಮಹಿಳೆಯರಿಂದ ಮಗು ಅಪಹರಣಕ್ಕೆ ಯತ್ನಿಸಿದ ಘಟನೆ ನಡೆದಿದೆ. ತಾಯಿಯ ಸಮಯ ಪ್ರಜ್ಞೆಯಿಂದಾಗಿ ಈ ಒಂದು ಅನಾಹುತ ಅಪಹರಣ ತಪ್ಪಿದೆ. ಉಡುಪಿಯ ಬೆಳಪು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಬುರ್ಖಾಧಾರಿ ಮಹಿಳೆಯರು ಮಗು ಅಪಹರಣಕ್ಕೆ ಯತ್ನಿಸಿದ್ದಾರೆ. ತಾಯಿಯ ಸಮಯ ಪ್ರಜ್ಞೆಯಿಂದ ಅಪಹರಣ ತಪ್ಪಿದೆ. ಉಡುಪಿಯ ಬೆಳಪು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿರೋ ಘಟನೆ. ಜನತಾ ಕಾಲೋನಿ ಬಳಿ ತಾಯಿಗೆ ಚೂರಿಯಿಂದ ಇರಿದು ಪರಾರಿಯಾಗಿದ್ದಾರೆ. ಮೊಹಮ್ಮದ್ ಅಲಿ ಮನೆಗೆ ಬಂದಿದ್ದ ಇಬ್ಬರು ಮಹಿಳೆಯರು ಈ ರೀತಿಯಾಗಿ ಘಟನೆ ಎಸಗಿರೋದು. ಶೌಚಾಲಯ ಬಳಸ್ತೀವಿ ಅಂತ ಮನೆಗೆ ಬಂದಿದ್ರಂತೆ ಈ ಮಹಿಳೆಯರು. ತೊಟ್ಟಿಲಿನಲ್ಲಿ ಮಲಗಿದ್ದಂತ ಮಗುವನ್ನ ಕಿಡ್ನಾಪ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. ತಾಯಿ ತಕ್ಷಣ ಎಚ್ಚೆತ್ಕೊಂಡು ಈ ಒಂದು ಅಪಹರಣವನ್ನ ತಪ್ಪಿಸಿರೋದು. ಮಹಿಳೆಯನ್ನ ತಡೆಯೋದಕ್ಕೆ ಬಂದಂತ ತಾಯಿಗೆ ಚೂರಿ ಇರಿದು ಪರಾರಿಯಾಗಿದ್ದಾರೆ. ಶಿರ್ವಾ ಠಾಣೆ ಪೊಲೀಸರಿಂದ ಬುರ್ಖಾಧಾರಿ ಮಹಿಳೆಯರಿಗಾಗಿ ಈಗ ಶೋಧ ಕಾರ್ಯ ಮುಂದುವರೆದಿದೆ. ನೋಡಿ ಯಾವ ರೀತಿಯಾಗಿ ಮನೆಗೆ ಬಂದಿದ್ದಾರೆ, ಬಂದು ನಾವು ಶೌಚಾಲಯ ಬಳಸ್ತೀವಿ ಅಂತ ಕೇಳ್ಕೊಂಡಿದ್ದಾರೆ. ಆ ತಾಯಿ ಕೂಡ ಓಕೆ ಅಂದಿದ್ದಾರೆ. ಆದ್ರೆ ತೊಟ್ಟಿಲಲ್ಲಿ ಮಲಗಿದ್ದಂತ ಕಂದನನ್ನ ಅಪಹರಣ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. ತಾಯಿಯ ಸಮಯ ಪ್ರಜ್ಞೆಯಿಂದಾಗಿ ಈ ಅಪಹರಣ ತಪ್ಪಿದೆ. ಈ ರೀತಿ ತಪ್ಸೋದಕ್ಕೆ ಬಂದಿದ್ದಂತ ಆ ತಾಯಿಗೆ ಚೂರಿ ಚೂರಿಯಿಂದ ಇರಿದು ಆ ಮಹಿಳೆಯರು ಎಸ್ಕೇಪ್ ಆಗಿದ್ದಾರೆ. ನೋಡಿ, ಬುರ್ಕಾ ಜೊತೆಗೆ ಅಲ್ಲಿ ವೆಯ್ಲೆಲ್ಲ ಕೂಡ ಬಿದ್ದಿದೆ. ಬಟ್ ಅವರು ಯಾರು ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಬುರ್ಕಾ ಧರಿಸ್ಕೊಂಡು ಬಂದಿದ್ದಂತ ಆ ಮಹಿಳೆಯರು ಯಾರು, ಎಲ್ಲಿಂದ ಬಂದಿದ್ರು, ಏನ್ ಇವರು ಕುಲ ಕಸುಬೆ ಇದಾಗ್ಬಿಟ್ಟಿದ್ಯಾ, ಮಕ್ಕಳನ್ನ ಕಿಡ್ನಾಪ್ ಮಾಡೋದು, ಏನ್ ದಂಧೆ ನಡೆಸ್ತಾ ಇದ್ರು, ಇದೆಲ್ಲವೂ ಕೂಡ ಗೊತ್ತಾಗ್ಬೇಕಲ್ಲ. ಸದ್ಯ ಪೊಲೀಸರಿಗ ಕಾರ್ಯಾಚರಣೆ ಮುಂದುವರಿಸ್ತಾ ಇದ್ದಾರೆ. ಅವರಿಗೋಸ್ಕರ ಶೋಧ ಕಾರ್ಯ ನಡೀತಾ ಇದೆ. ಹುಡುಕಾಡ್ತಾ ಇದ್ದಾರೆ ಎಲ್ಲಿ ಹೋದ್ರು, ಏನ್ ಕತೆ ಅಂತ. ಸುತ್ತಮುತ್ತ ಏನಾದ್ರೂ ಸಿ ಸಿ ಟಿವಿ ದೃಶ್ಯಗಳು ಸಿಕ್ಕರೆ ಗೊತ್ತಾಗುತ್ತೆ ಏನ್ ಕತೆ, ಎಲ್ಲಿಂದ ಬಂದ್ರು ಅನ್ನೋದು. ಬಟ್ ಅವರು ಬುರ್ಕಾ ಹಾಕೊಂಡಿದ್ರಿಂದ, ಬುರ್ಕಾ ಹಾಕೊಂಡ್ ಮನೆಗೆ ಬಂದಿದ್ರಿಂದ ಅವ್ರನ್ನ ಪತ್ತೆ ಹಚ್ಚೋದು ಸ್ವಲ್ಪ ಕಷ್ಟ ಆಗ್ಬಹುದು. ಒಂದ್ ರೀತಿ ಸವಾಲಿನ ಕೆಲಸ ಈಗ. ಈ ರೀತಿ ಬುರ್ಖಾಧಾರಿ ಮಹಿಳೆಯರು ಬಂದು ಕಿಡ್ನಾಪ್ ಮಾಡೋದಕ್ಕೆ ಟ್ರೈ ಮಾಡಿ ಚೂರಿ ಇರ್ದು ಎಸ್ಕೇಪ್ ಆಗಿದ್ದಾರಲ್ಲ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಶೋಧ ಕಾರ್ಯ ಮುಂದುವರಿತಾ ಇದೆ. ಉಡುಪಿಯ ಬೆಳಪು ಗ್ರಾಮ ಪಂಚಾಯಿತಿಯಲ್ಲೇ ನಡೆದಿರುವಂತ, ಆ ವ್ಯಾಪ್ತಿಯಲ್ಲಿ ನಡೆದಿರುವಂತ ಘಟನೆ ಇದು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ನಿಜಕ್ಕೂ ಕೂಡ ಒಂದ್ ರೀತಿ ಆತಂಕಕಾರಿಯ ಪ್ರಕರಣ ಇದು. ಮನೆ ಹತ್ರ ಬಂದು ಶೌಚಾಲಯ ಬಳಸ್ತೀನಿ ಅಂತ ಹೇಳಿ ಮಗು ಕಿಡ್ನಾಪ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಅಂದ್ರೆ ಇದ್ರ ಬಗ್ಗೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ ಸದ್ಯಕ್ಕೆ? ಏನಾದ್ರೂ ಅಪ್ಡೇಟ್ ಗೊತ್ತಾಯ್ತಾ?
ಆ ಸೌಖ್ಯ, ನಿಜಕ್ಕೂ ಕೂಡ ಒಂದು ಬೆಚ್ಚಿ ಬೀಳಿಸುವಂತ ಘಟನೆ ಇದು. ಅದು ಕೂಡ ಉಡುಪಿಯಲ್ಲಿ ಒಂದು ಮಕ್ಕಳ ಅಪಹರಣಕಾರರ ಒಂದು ಅಟ್ಟಹಾಸ ಎಷ್ಟರ ಮಟ್ಟಿಗೆ ಇದೆ ಅನ್ನೋದಕ್ಕೆ ಸಾಕ್ಷಿ ಇದು. ಸ್ವತಃ ಮನೆಗೆ ನುಗ್ಗಿ, ಅದು ಕೂಡ ಇಬ್ರು ಮಹಿಳೆಯರು ಮನೆಗೆ ನುಗ್ಗಿ ತೊಟ್ಟಿಲಲ್ಲಿದ್ದಂತಹ ಮಗುವನ್ನ ಅಪಹರಣ ಮಾಡೋದಕ್ಕೆ ಯತ್ನ ಪಟ್ಟಿದ್ದಾರೆ. ಇದು ಆ ಭಾಗದ ಜನರಿಗೆ ನಿಜಕ್ಕೂ ಕೂಡ ಒಂದು ಆತಂಕವನ್ನ ನಿರ್ಮಾಣ ಮಾಡಿದೆ. ಉಡುಪಿಯ ಬೆಳಪು ಗ್ರಾಮ ಪಂಚಾಯತ್ ನಲ್ಲಿ ಒಂದು ಘಟನೆ ನಡೆದಿದೆ, ಜನತಾ ಕಾಲೋನಿ ಅನ್ನುವಂತ ಒಂದು ಪ್ರದೇಶದಲ್ಲಿ. ಅದ್ರ ಜೊತೆಗೆ ಆ ಒಂದಲ್ಲಿ ತಾಯಿ ಏನಿದ್ರು ಮನೆಯಲ್ಲಿದ್ದಂತಹ ತಾಯಿಯ ಒಂದು ಸಮಯ ಪ್ರಜ್ಞೆಯಿಂದಾಗಿ ಆ ಮಗು ಬಚಾವಾಗಿದೆ. ಆದ್ರೆ ಅದನ್ನ ಬಚಾವ್ ಮಾಡುವಂತ ಹೊತ್ತಿಗೆ ಆ ಏನು ಆ ಇಬ್ರು ಅಪಹರಣಕಾರರಿದ್ರು, ಬುರ್ಕಾಧಾರಿ ಮಹಿಳೆಯರು, ಆ ತಾಯಿಗೂ ಕೂಡ ಆ ಚಾಕುವಿನಿಂದ ಇರಿದಿದ್ದಾರೆ. ಆ ಅವರಿಗೆ ಇರಿದು ಅಲ್ಲಿಂದ ಅವರು ಆ ಪರಾರಿ ಆಗಿದ್ದಾರೆ. ಮೊಹಮ್ಮದ್ ಅಲಿ ಅನ್ನುವಂತವರ ಮನೆಗೆ ಇಬ್ರು ಬುರ್ಖಾಧಾರಿ ಮಹಿಳೆಯರು ಬಂದಿದ್ರು ಅನ್ನುವಂತ ಒಂದು ಮಾಹಿತಿ ಇದೆ. ಅವರು ಶೌಚಾಲಯವನ್ನ ಬಳಸ್ತೀವಿ ಅಂತ ಹೇಳಿ ಮನೆಯೊಳಗೆ ಪ್ರವೇಶವನ್ನ ಪಡೆದಿದ್ದಾರೆ. ಆ ಬಳಿಕ ತೊಟ್ಟಿಲಲ್ಲಿದ್ದಂತಹ ಮಗುವನ್ನ ಅಪಹರಣ ಮಾಡೋದಕ್ಕೆ ಈಗ ಅವರು ಯತ್ನ ಪಟ್ಟಿದ್ರು. ಆದ್ರೆ ಆ ಈ ಮನೆಯವರು ಅಲರ್ಟ್ ಆದ ಕೂಡಲೇ ಅವರು ಅಲ್ಲಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಆದ್ರೆ ಬಹಳ ಸಂಶಯಕ್ಕೆ ಕಾರಣವಾಗಿರುವಂತದ್ದು ಸಮೀಪದಲ್ಲಿರುವಂತಹ ಬೆಳಪಿನ ಒಂದು ರೈಲ್ವೆ ಟ್ರ್ಯಾಕ್ ಮೇಲೆ ಅವರ ಆ ಒಂದು ಬುರ್ಕಾ ಪತ್ತೆಯಾಗಿದೆ. ಪೊಲೀಸರು ಕೂಡ ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಶಿರ್ವಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಾರು ಅಪಹರಣಕಾರರಿದ್ದಾರೆ ಇವರ ಒಂದು ಆ, ಇವರಿಗೋಸ್ಕರ ತಲಾಶ್ ನಡೀತಾ ಇದೆ. ಕೇವಲ ಇದು ಇಬ್ಬರಿಗೆ ಮಾತ್ರ ಸೀಮಿತವಾಗಿದೆಯಾ ಅಥವಾ ಇದರ ಹಿಂದೆ ಒಂದು ದೊಡ್ಡ ಜಾಲವೇ ಇದೆಯಾ ಅನ್ನುವಂತಹ ರೀತಿಯ ಒಂದು ಅನುಮಾನಗಳು ಸದ್ಯ ಸೃಷ್ಟಿಯಾಗಿದೆ. ಆ ಶಿರುವ ಆಗಿರ್ಬೋದು, ಉಡುಪಿಯ ಆಸುಪಾಸಿನಲ್ಲಿ ಇವತ್ತು ನಡೆದಂತ ಈ ಒಂದು ಪ್ರಕರಣ ಆ ಜನರನ್ನ ನಿಜಕ್ಕೂ ಕೂಡ ಒಂದು ರೀತಿ ಭಯಭೀತಗೊಳಿಸಿದೆ. ಸೌಖ್ಯ.
ಓಕೆ, thank you Aditya ಮಾಹಿತಿಗೆ.
पीछे निकल, पीछे पीछे। हाँ, ये हमारा निकल डरते से कैसे करे उधर से जाकर इधर से।
भी दम नहीं।
हाँ, इधर इधर इधर।
पसीना उतरे भागने में।
पीछे निकल, पीछे पीछे। हाँ, ये हमारा निकल डरते से कैसे करे उधर से जाकर इधर से।
भी दम नहीं।
हाँ, इधर इधर इधर।
भाई।